ಈ ಥರದೊಂದು ಕತೆ ಒಪ್ಕೊಳಕ್ಕೆ ಧೈರ್ಯ ಬೇಕು ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಈ ಥರದೊಂದು ಕತೆನ ಸಿನಿಮಾ ಅದು ಕಮರ್ಷಿಯಲ್ ಇರೋ ತೆಗಿಬೇಕಂತ ಆ ಧೈರ್ಯ ನಿಮಗೆ ಅಂದರೆ ನಿಮ್ಮ ಧೀರ ರಾಕ್ಲೈನ್ ವೆಂಕಟೇಶ್ ಅಂತ ಕರೀತಾರೆ. ಸೊ ಅದ್ರ ಬಗ್ಗೆ, ಆ ಧೈರ್ಯದ ಬಗ್ಗೆ ಕತೆ ಒಪ್ಕೊಂಡಿದ್ದು.
ನನಗೆ ಒಂದು ಸ್ಟ್ರೈಟ್ ಅಂದರೆ ಕಥೆನ ಹೇಳಬೇಕು, ಒಪ್ಪಿಸ್ಬೇಕು ಅನ್ನೋದು ತುಂಬ ಕಷ್ಟ ನನಗೆ. ನಾನು ಯೂಶ್ವಲಾಗಿ ಏನು ಮಾಡ್ತೀನಿ, ಒಂದು ಕತೆ ಹೇಳಿದಾಗ ಏನು ವಿಭಿನ್ನತೆ ಇದರಲ್ಲಿದೆ ಅಂತ ಯೋಚನೆ ಮಾಡ್ತೀನಿ. ಅಫ್ಕೋರ್ಸ್ ಸೆಂಟಿಮೆಂಟು, ಎಮೋಷನ್ನು ಇಲ್ಲದೆ ಕತೆ ಮಾಡೋಕ್ಕಾಗಲ್ಲ, ಲವ್ ಇಲ್ಲದೆ ಕತೆ ಮಾಡೋಕ್ಕಾಗಲ್ಲ, ಇವೆಲ್ಲ ಇದ್ದಿದೆ ಕಾಮನ್ ಫ್ಯಾಕ್ಟರ್ಸ್, ಕಾಮನ್ ಎಲಿಮೆಂಟ್ಸ್ ಇವೆಲ್ಲ. ಇದೆಲ್ಲ ಹೊರತುಪಡಿಸಿ ಇನ್ನೇನಿದೆ ಅಂದಾಗ ಈ ಕತೆ ಕೇಳಿದಾಗ ನಮ್ಮತನ ಇತ್ತು ಅದರಲ್ಲಿ, ನಮ್ಮತನ ಇತ್ತು.
ಹೌದು.
ಆ ಪಾತ್ರದಲ್ಲಿ ನಾನೇ ಬೆರ್ತೋಗ್ಬಿಟ್ಟೆ. ನಾನು ಕತೆ ಕೇಳಿದಾಗ ಜಸ್ಟ್ ಒಂದು ಸ್ಟೋರಿ ನೆರೇಷನಲ್ಲೇ ನಾನು ಅಷ್ಟು ನನಗೆ ಇಂಪ್ಯಾಕ್ಟು ಕ್ರಿಯೇಟ್ ಆಯಿತು, ಅಷ್ಟು ಇಂಟ್ರೆಸ್ಟ್ ಬಂತು ಮನಸ್ಸಲ್ಲಿ, ಅರೆ ಎಂಥ ಪಾತ್ರ ಇದು. ಸೊ ಅದರಲ್ಲೂ ದರ್ಶನ್ಗೆ ಒಂಥರ ಹೊಸ ಪಾತ್ರ ಇದು, ಹೊಸ ಕ್ಯಾರೆಕ್ಟರೇಷನ್ ಅವ್ರಿಗೆ. ನನಗೆ ಚೆನ್ನಾಗಿ ಗೊತ್ತು, ತುಂಬ ಒಳ್ಳೆ ಕಲಾವಿದ ಆತ. ಆ ಕಲಾವಿದನಿಗೆ ಒಳ್ಳೊಳ್ಳೆ ಈ ಥರ ಪಾತ್ರಗಳು ಸಿಗಬೇಕು ಅವ್ರಿಗೆ. ಸಿಕ್ಕಿದಾಗ ಅದು ಸ್ಕ್ರೀನ್ ಮೇಲೆ ಈಗ ಲಕ್ಷಾಂತರ ಜನ ಅವ್ರನ್ನ, ಆ ಪಾತ್ರನ ಗಮನಿಸ್ಕೊಂಡು ಆ ಪಾತ್ರನ ಎಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರಲ್ಲ. ಸೊ ಆ ಕಲಾವಿದನಲ್ಲಿ ಇರೋವಂಥ ಒಂದು ಶಕ್ತಿ, ಆ ಶಕ್ತಿನ ಪ್ರದರ್ಶನ ಮಾಡೋದಕ್ಕೆ ಒಂದು ವೇದಿಕೆ ಸಿಕ್ಕಿರಲಿಲ್ಲ ಅವರಿಗೆ. ಸೊ ಈ ವೇದಿಕೆ ಅವರು ಬಳಸ್ಕೊಂಡಿದ್ದಾರೆ, ತುಂಬ ಅದ್ಭುತವಾಗಿ ಬಳಸ್ಕೊಂಡಿದ್ದಾರೆ. ಸೊ ಎಸ್ ಪ್ರೋನ್ ಇನ್ನೊಂದು ಆ ಒಂದು ಕಲಾವಿದನಲ್ಲಿ ನೂರಾರು ಕಲೆಗಳು ಇರ್ತವೆ, ಅದನ್ನು ತೆಗೆದು ಕೆತ್ತಿ ಕೆತ್ತಿ ತೆಗೆದು ಒಂದು ಮೂರ್ತಿ ಮಾಡ್ತೀವಲ್ಲ, ಆ ಥರ ಈ ಒಂದು ಮಧ್ಯದಲ್ಲಿ ಒಂದು ಚಾನ್ಸ್ ಸಿಕ್ಕಿದೆ ಅವ್ರಿಗೆ. ಅಫ್ಕೋರ್ಸ್ ಹಿಂದೆ ಸುಮಾರು ಪಿಕ್ಚರ್ಗಳು ಮಾಡಿದ್ದಾರೆ, ಹಲವಾರು ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ, ಅದಕ್ಕೆ ಜೀವ ತುಂಬಿದ್ದಾರೆ. ಇದು ಅಂತೂ ತುಂಬ ಅದ್ಭುತ ಇದೆ, ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ನನಗೇನಂದರೆ ಒಂದು ಹಳ್ಳಿ ಸೊಗಡು, ಈ ಟೈಮಲ್ಲಿ ಇದು ಮಾಡಬೇಕಾ ಬೇಡವಾ, ಈ ಕತೆಗೆ ಅಷ್ಟು ಖರ್ಚು ಮಾಡಬೇಕು, ನಾನು ಖರ್ಚು ಮಾಡಿದಷ್ಟು ಅದು ಕಾಣಿಸೋದಿಲ್ಲ. ಇವು ಯಾವುದೋ ಒಂದು ಫಾರಿನ್ ಶೂಟಿಂಗು ಅವು ಇವು ಅಂದರೆ ಎಲ್ಲ ಕಾಣಿಸುತ್ತೆ.
ಹೌದೌದು.
ಸೊ ಇದು ಒಂದು ದೊಡ್ಡ ಸೆಟ್ ಹಾಕಬೇಕು, ಹಳ್ಳಿ ಸೆಟ್ಟು. ಸೊ ಹಳ್ಳಿ ಸೆಟ್ ಹಾಕಬೇಕು ಅಂದರೆ ಹಳ್ಳಿ ಸೆಟ್ಟಲ್ಲಿ ಏನು ಖರ್ಚು ಮಾತ್ರ ಡಬಲ್ ಆಗುತ್ತೆ ನಮಗೆ, ಬಟ್ ಕಾಣೋದಿಲ್ಲ ಸ್ಕ್ರೀನ್ ಮೇಲೆ.
ಅಷ್ಟು ಗ್ರ್ಯಾಂಡ್ ಕಾಣಲ್ಲ. ಹೌದು.
ಸೊ ಇವೆಲ್ಲ ಚಾನ್ಸ್ ತಗೊಂಡು, ಬಟ್ ಏನೇನೋ ಅದ್ಭುತ ಅದು ಇದನ್ನು ತೋರಿಸಿದ್ರೆ ಜನ ಸುಮಾರು ನೋಡಿದ್ದಾರೆ. ಬಟ್ ಒಳ್ಳೆ ಕತೆ ನಂದು, ನಮ್ಮದು, ನಮ್ಮ ಕತೆ, ಆಮೇಲೆ ನಮ್ಮ ಮಣ್ಣಿನ ಕತೆ. ನಾವು ಆ ಒಂದು ಪಾತ್ರದಲ್ಲಿ ನಾನು ಒಬ್ಬ ಅನ್ನೋದು ಫೀಲ್ ಮಾಡ್ತಾರೆ ಯಾರು. ಪ್ರತಿಯೊಬ್ಬ ಪ್ರೇಕ್ಷಕನು ನಾನು ಆ ಕಥೆಯಲ್ಲಿ ಒಬ್ಬ ಪ್ರೇಕ್ಷಕ, ನಾನು ಒಬ್ಬ ಪ್ರೇಕ್ಷಕ, ನಾನು ಒಂದು ಕ್ಯಾರೆಕ್ಟರ್ ಅಂತ ಫೀಲ್ ಮಾಡ್ತಾರೆ. ಸೊ ಆ ಥರ ಒಂದು ಚೆನ್ನಾಗಿ ಬ್ಲೆಂಡ್ ಆಯ್ತು ಅಷ್ಟೇ ಅದು.
ಸರ್, ಕೊನೆಯದಾಗಿ ಅಂದರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಒಂದು ಕಡೆ, ನಿರ್ಮಾಪಕರಿಗೆ ಮತ್ತು ಕಲಾವಿದರಿಗೆ ಖುಷಿ ಆಗೋದು ಯಾವಾಗ ಅಂತಂದರೆ ಎಷ್ಟು ಜನ ನೋಡ್ತಾರೆ ಅನ್ನೋದು, ಎಷ್ಟು ಕೋಟಿ ಅನ್ನೋದಕ್ಕಿಂತ ಆ ಫುಟ್ಫಾಲ್ ನೋಡ್ತಾರೆ, ಎಷ್ಟು ಜನ ಥಿಯೇಟ್ರಿಗೆ ಹೋಗ್ತಾರೆ ಅನ್ನೋದು.
ಹೌದು, ಎಷ್ಟು ಜನ ನೋಡ್ತಾರೆ. ಕರೆಕ್ಟ್ ಕರೆಕ್ಟ್.
ಆ ವಿಷಯದಲ್ಲಿನೂ ಕಾಟೇರ ಗೆದ್ದಿದೆ.
ಹೌದು
ನಾವು ಡೈರೆಕ್ಟಾಗಿ ತುಂಬ ಥಿಯೇಟ್ರ್ ವಿಸಿಟ್ ಮಾಡ್ತಾ ಇದ್ವಿ. ಪ್ರಸನ್ನದಲ್ಲಂತೂ ತುಂಬ ಜನ, ಎಲ್ಲ ಥಿಯೇಟ್ರಲ್ಲೂ ತುಂಬ ಜನ ಆಗ್ತಿದೆ. ಆಫ್ಟರ್ ಕಾಂತಾರ ಮತ್ತೆ ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರೆ ಅನ್ನೋದು ತುಂಬ ಮಾತಾಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಸರ್.
ಹೌದು. ಅಫ್ಕೋರ್ಸ್ ಕಾಂತಾರ ಚಿತ್ರ ಬಿಡುಗಡೆ ಆದಾಗ ಅದೊಂದು ಟ್ರೆಂಡ್ ಸೆಟ್ ಆಯಿತು.
ಹೌದು.
ಸೊ ಚಿತ್ರರಂಗ ಎಲ್ಲೋ ಒಂದು ಕಡೆ ಕ್ರಾಶ್ ಆಗ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಪಾಪ ಆ ಒಂದು ಚಿತ್ರನ ಕೊಟ್ಟರು ರಿಷಬ್ ಶೆಟ್ಟಿ ಅವರು. ಸೊ ಈಗ kaatera. ಸೊ ಈ kaatera ಚಿತ್ರ ಈ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ನಾನು ಹೇಳಿದ್ನಲ್ಲ, ಥಿಯೇಟ್ರ್ ಮುಚ್ಚಿಬಿಡ್ಬೇಕು ಅಂದ್ಕೊಂಡಿದ್ರು, ಅವ್ರಿಗೂ ಒಂದು ಎನ್ಕರೇಜ್ಮೆಂಟ್ ಆಯಿತು.
ಹೌದು.
ಮುಚ್ಚಿರೋ ಥಿಯೇಟ್ರ್ಗಳನ್ನ ತೆಗೆದ್ರು.
ಹ್ಮ್ ಹ್ಮ್
ಸೊ ಅದನ್ನು ಒಂಥರ ಚಿತ್ರರಂಗಕ್ಕೆ ಒಂದು ಒಳ್ಳೆ ಅದ್ಭುತವಾದಂಥ ಬೆಳವಣಿಗೆ ಶುರುವಾಗಿದೆ.
ಹ್ಮ್. ಕೊನೆಯದಾಗಿ ಈಗ ದರ್ಶನ್ ಸರ್ಗೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ, ನೆಕ್ಸ್ಟು ಮತ್ತೆ ಅದೇ ಕಾಂಬಿನೇಷನ್ ಯಾವಾಗ? ಅಂದರೆ ಜನನು ನೀವು ಮಾಡಿ ಅಂತೇಳಿ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟ ಮೇಲೆ ದರ್ಶನ್ ಸರ್ಗೆ ಮತ್ತೆ ಮಾಡಿ ಅಂತ ಕೇಳ್ತಾರೆ. ಸೊ ಯಾವಾಗ ಏನು ಆ ಥರದ್ದು?
ಈಗ ನಾನು ನಿರ್ಮಾಪಕ, ಅವರು ನಟ.
ಹ್ಮ್ ಹ್ಮ್.
ಒಂದು ಒಳ್ಳೊಳ್ಳೆ ಕತೆಗಳು ಸಿಕ್ಕಿದಾಗ ನಾನು ಕತೆ ಇಟ್ಕೊಂಡೇ ಹೋಗೋದು.
ಕತೆ ಇಂಪಾರ್ಟೆಂಟ್. ಹ್ಮ್
ನನಗೆ ಒಳ್ಳೆ ಕತೆ ಸಿಕ್ತು ದರ್ಶನ್ ಅಂದಾಗ ನಾನೇನು ಹೇಳ್ತೀನಿ, ದರ್ಶನ್ ಈ ಕತೆ ಚೆನ್ನಾಗಿದೆ ಕೇಳಮ್ಮ ಅಂತೀನಿ.
ಹ್ಮ್.
ಇಲ್ಲಾಂದರೆ ನಾನು 1 ವರ್ಷ ಅಲ್ಲ 5 ವರ್ಷ ಆದರೂ ಹೋಗಲ್ಲ. ಅವ್ರಿಗೂ ಮಾಡಿಸಿ ನಾನು ಇಂಥ ನನಗೆ ಏನೋ ಚಿತ್ರ ಮಾಡಬೇಕು, ಚಿತ್ರ ಮಾಡಿದ್ದು ಅಲ್ಲೆಲ್ಲ ಏನೋ ಲಾಭ ಮಾಡ್ಕೋಬೇಕು ಅನ್ನೋದಲ್ಲ. ಚಿತ್ರ ಮಾಡಿದ್ದೀವಿ ಅಂದಮೇಲೆ ಆ ಚಿತ್ರ ಯಶಸ್ವಿ ಆಗಬೇಕು, ನಮಗೆ ಖುಷಿ ಆಗದವ್ರೆ ನಾನು ಏನು ಮಾಡ್ತೀನಿ?
ಹೌದು.
ಸೊ ನನಗೆ ಖುಷಿ ಆಗುವಂಥ ಸಬ್ಜೆಕ್ಟ್ ನನಗೆ ಸಿಕ್ಕಿದಾಗ ಚೆನ್ನಾಗಿದೆ ಕೇಳಮ್ಮ ನೀನು ಅಂತ ಹೇಳ್ಬೋದು ನಾನು. ಇಲ್ಲ ಅಂದರೆ ನಾನು ಅವ್ರು ತೊಗೊಂಡೋಗಿದೆ I can't. So ಆ ಥರ ನಾನು ನನ್ನ ನಿರ್ಮಾಣ ಖಂಡಿತವಾಗ್ಲೂ ನನಗಿಷ್ಟ ಆಗಬೇಕು. ದರ್ಶನ್ ಆಗ್ಬೋದು, ಯಾವ ಕತೆ ಯಾರಿಗೆ ಸೂಟ್ ಆಗುತ್ತೆ ನಾನು ಪಿಚ್ ಮಾಡ್ತಾ ಇದ್ದೀನಿ ಆ ಥರ.
Thank you sir, thank you so much. ಈ ಥರದ್ದೊಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ thank you sir.